ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನನ್ನ ಚಾನಲ್ನಲ್ಲಿ ಒಂದು ಯೂಸ್ಫುಲ್ ಆದಂಥ ವಿಡಿಯೋನ ತಂದಿದ್ದೀನಿ. ಯಾರ್ಯಾರು ಮನೇನ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀರಾ ಅಥವಾ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂಥವ್ರಿಗೆ ಈ ವಿಡಿಯೋ ತುಂಬಾ ಯೂಸ್ ಆಗುತ್ತೆ. ತಪ್ಪದೆ ಕೊನೆವರೆಗೂ ಈ ವಿಡಿಯೋನ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಎಲ್ಲರೂ ಕೂಡ ಮನೆ ಕಟ್ತಾರೆ. ಮನೆ ಕಟ್ಟೋ ಮುಂಚೆ ಈ ವಿಷಯನ ಮರ್ತೋಗ್ಬಿಡ್ತಾರೆ. ಟರ್ಮೈಟ್ ಟರ್ಮೈಟ್ಗಳ ವಿಷಯನ ಮರ್ತೋಗ್ಬಿಡ್ತಾರೆ. ಅದಕ್ಕೆ ಆ್ಯಂಟಿ ಟರ್ಮಿನೇಷನ್ ಮಾಡಿಸ್ಬೇಕು ಅನ್ನೋ ವಿಷಯನೇ ಅವ್ರಿಗೆ ಬರೋದಿಲ್ಲ. ಎಲ್ಲರೂ ಕೂಡ ಕೆಲವರು ನೆಗ್ಲೆಕ್ಟ್ ಮಾಡಿಬಿಡ್ತಾರೆ. ಫ್ರೆಂಡ್ಸ್, ನಾನಿವತ್ತು ಅದ್ರ ಬಗ್ಗೆ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಏನು ನೀವು ನೋಡ್ತಾ ಇದ್ದೀರಾ, ಇದು ಟರ್ಮಿನೇಟರ್ ಅಂತ ಹೇಳ್ಬಿಟ್ಟು ಇದು ಒನ್ ಲೀಟರ್ ಮತ್ತು ಫೈವ್ ಲೀಟರ್ ಬಾಟಲ್ಸ್ಗಳಲ್ಲಿ ಅವೈಲೇಬಲ್ ಇರುತ್ತೆ. ಒನ್ ಲೀಟರ್ನ ಪ್ರೈಸ್ ಬಂದ್ಬಿಟ್ಟು ನಿಮಗೆ three fifty to four hundred rupees ಆಗುತ್ತೆ. ಇದು ಆನ್ಲೈನಲ್ಲೂ ಅಥವಾ ಲೋಕಲ್ ಸ್ಟೋರ್ಸ್ಗಳಲ್ಲಿ ಅವೈಲೇಬಲ್ ಇರುತ್ತೆ. ಫ್ರೆಂಡ್ಸ್, ನೀವು ಮನೆ ಕಟ್ಟೋ ಮುಂಚೆ ನೀವು ಈ ವಿಷಯನ ನೆನಪಲ್ಲಿ ಇಟ್ಕೊಳ್ಳಿ. ಆ್ಯಂಟಿ ಟರ್ಮೈಟ್ ಮಾಡಿಸ್ಬೇಕು. ಯಾವಾಗ ಮಾಡಿಸ್ಬೇಕು ಅಂತ ಹೇಳಿದ್ರೆ, ನೀವು ಮನೆ ಕಟ್ಟಿಸಿರ್ತೀರ, ಪಾಯ ಲೆವೆಲ್ಗೆ ಬಂದಿರುತ್ತೆ. ಪಾಯ ಲೆವೆಲ್ ಆದಮೇಲೆ ನೀವು ಮಣ್ಣನ್ನು ರೀಫಿಲ್ ಮಾಡ್ತೀರಾ, ರೀಫಿಲ್ ಮಾಡಿ ಮಟ್ಟ ಮಾಡಿರ್ತೀರ. ಮಟ್ಟ ಮಾಡಾದ್ಮೇಲೆ ಈ ಆ್ಯಂಟಿ ಟರ್ಮೈಟ್ ಏನಿರುತ್ತೆ, ಟರ್ಮಿನೇಟರ್ನ ಒಂದು ಲೀಟರ್ ನೀರು, ಒಂದು ಲೀಟರ್ ಟರ್ಮೈಟ್ನ ಐವತ್ತು ಲೀಟರ್ಗೆ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಡ್ರಮ್ ತೊಗೊಳ್ಳಿ. ಆ ಡ್ರಮ್ಗೆ ನೀವು ಐವತ್ತು ಲೀಟರ್ ನೀರಿರ್ತಕ್ಕಂಥ ಡ್ರಮ್ಗೆ ಒಂದು ಲೀಟರ್ ಟರ್ಮಿನೇಟರ್ನ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಅದೊಂದು ಕೆಮಿಕಲ್ ಮಿಕ್ಸ್ ಆಗುತ್ತೆ. ಆ ಕೆಮಿಕಲ್ ಮಿಕ್ಸನ್ನ ಒಂದು ಬಕೆಟ್ಗೆ ತೊಗೊಳ್ಳಿ. ತೊಗೊಂಡು ನೀವು ಆರಲ್ಲಿ ಒಂದು ಎರಡೆರಡು ಅಡಿಗೆ ಒಂದೊಂದು ಗುಂಡಿನ ಮಾಡ್ಕೊಂಡಿರಬೇಕು. ಒಂದು ಗುಂಡಿಯಿಂದ ಒಂದು ಗುಂಡಿಗೆ ಎರಡೆರಡು ಅಡಿ ಗ್ಯಾಪ್ ಇರಬೇಕು, ಒಂದು ಅರ್ಧ ಅಡಿ ಆಳ ಹೋಗಿರಬೇಕು. ಈ ಈ ರೀತಿಯಾಗಿ ನೀವು ಗುಂಡಿಗಳನ್ನು ಮಾಡ್ಕೊಳ್ಳಿ. ನಂತರ ಈ ಆ್ಯಂಟಿ ಟರ್ಮೈಟ್ ಏನಿರುತ್ತೆ ಆ ಮಿಕ್ಸನ್ನು ಒಂದು ಜಗ್ಗಲ್ಲಿ ತೊಗೊಂಡು ಎಲ್ಲ ಗುಂಡಿಗಳಿಗೂ ಒಂದು ಅರ್ಧ ಅರ್ಧ ಲೀಟ್ರ್ ಹಾಕ್ಕೊಳ್ತಾ ಬನ್ನಿ. ಎಲ್ಲ ಗುಂಡಿಗೂ ಹಾಕಬೇಕು ಫ್ರೆಂಡ್ಸ್, ಯಾವ ಗುಂಡಿನೂ ಮಿಸ್ ಮಾಡಬೇಡಿ. ಅದು ಚೆನ್ನಾಗಿ ಹೀರ್ಕೋಬೇಕು ಭೂಮಿ. ಆ ಭೂಮಿ ಹೀರ್ಕೊಂಡಾದ್ಮೇಲೆ ಮತ್ತೆ ಅದೇ ಪ್ರೊಸೀಜರ್ನ ರಿಪೀಟ್ ಮಾಡಿ. ಒಂದು ಒಂದು ಲೀಟರ್ ಟೋಟಲಿ ಒಂದು ಲೀಟರ್ ಒಂದು ಗುಂಡಿಗೆ ಫಿಕ್ ಫಿಲ್ ಆಗಬೇಕು. ಆ ರೀತಿಯಾಗಿ ನೋಡ್ಕೊಳ್ಳಿ. ಇದೇ ರೀತಿಯಾಗಿ ನಿಮ್ಮ ಇಡೀ ಪಾಯನ ಕಂಪ್ಲೀಟ್ ಮಾಡ್ಕೋಬೇಕು. ಒಂದು ಐದು ಲೀಟ್ರ್ ಆ್ಯಂಟಿ ಟರ್ಮೈಟ್ ತೊಗೊಂಡ್ರೆ ಸಾಕು ನಿಮಗೆ, ಒಂದು ತರ್ಟಿ ಫಾರ್ಟಿ ಸೈಟ್ಗೆ ಕಂಪ್ಲೀಟಾಗಿ ಫಿಲ್ ಆಗುತ್ತೆ. ಇದನ್ನು ಪ್ರೊಸೀಜರ್ನ ನೀವು ಫಾಲೋ ಮಾಡಲೇಬೇಕು. ನಾನಂತೂ ರೆಕಮೆಂಡ್ ಮಾಡ್ತೀನಿ, ಯಾರ್ಯಾರು ಮನೆ ಕಟ್ತಾ ಇದ್ದೀರಾ ಅಥವಾ ಕಟ್ಟಬೇಕು ಅಂದ್ಕೊಂಡಿದ್ದೀರಾ ಅವರೆಲ್ಲ ಈ ಪ್ರೊಸೀಜರ್ನ ಫಾಲೋ ಮಾಡಿ. ತುಂಬಾ ಯೂಸ್ಫುಲ್ ಫ್ರೆಂಡ್ಸ್. ಯಾಕಂದರೆ ನೀವು ಮನೆ ಕಟ್ ಕಟ್ಟಿರ್ತೀರ, ನಂತರ ನೀವು ಸಫರ್ ಪಡ್ತೀರಾ. ಯಾಕಂದರೆ ಅದಕ್ಕಿಂತ ಮುಂಚೆನೇ ಇದನ್ನು ಮಾಡಿಸ್ಬಿಟ್ರೆ ನಿಮ್ಗೆ ತುಂಬಾ ಯೂಸ್ಫುಲ್ಲು. ಯಾಕಂದರೆ ಈ ಗೆದ್ದಲುಳಗಳು, ಟರ್ಮೈಟ್ಸು, ಈ ಬೋರಾನ್ನಂತಹ ಕೀಟಕಗಳು ಅಥವಾ ಈ ಫಂಗಸ್ ಅಂತ ಬ್ಯಾಕ್ಟೀರಿಯಾಸ್ಗಳು ಮನೆ ಆಕ್ರಮಿಸ್ಕೊಂಡ್ಬಿಡ್ತು ಅಂದರೆ ನಿಮಗೆ ಮನೆ ಒಳಗಡೆ ನೆಮ್ಮದಿನೇ ಕೊಡಲ್ಲ. ನಿಮ್ಮ ಕಿಟಕಿ ಬಾಗಿಲುಗಳು, ಫ್ರೇಮ್ಸ್ಗಳು, ಡೋರು, ಡೋರ್ ಫ್ರೇಮ್ಸ್ಗಳು ಎಲ್ಲನೂ ಕೂಡ ಈ ಗೆದ್ದಲುಹುಳಗಳು ತಿಂದಾಕ್ಬಿಡ್ತವೆ. ಆದ್ದರಿಂದ ಇದನ್ನು ಮಾಡಿಸಿ, ಪ್ರೊಸೀಜರ್ನ ಮಾಡಿಸಿ, ತುಂಬಾ ಯೂಸ್ಫುಲ್ಲು. ನೋಡಿ, ಪ್ರೊಸೀಜರ್ನ ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ ಫ್ರೆಂಡ್ಸ್. ನಾನಂತೂ ರೆಕಮೆಂಡ್ ಮಾಡ್ತೀನಿ. ನೋಡಿ, ಇದೆಲ್ಲ ಫಿಲ್ ಆದಮೇಲೆ ನೀವೆಲ್ಲ ಅದನ್ನು ಲಿಕ್ವಿಡೆಲ್ಲ ಹಾಕಿದ್ಮೇಲೆ ಈ ಬೋರ್ಡ್ರಸ್ ಕಲ್ಗಳು ಬರುತ್ತಲ್ಲ, ಅದನ್ನು ಅದ್ರ ಮೇಲೆ ಫಿಲ್ ಮಾಡಿಬಿಡಿ. ಎಲ್ಲ ಪ್ರೊಸೀಜರ್ ಮುಗ್ದಾದ್ಮೇಲೆ ಈ ಬೋರ್ಡ್ರಸ್ ಕಲ್ಗಳನ್ನ ಮಿಕ್ಸ್ ಮಾಡಿ ಇದನ್ನೆಲ್ಲ ಚೆನ್ನಾಗಿ ಅದ್ರ ಮೇಲೆ ಹಾಕ್ಬಿಡಿ. ನಿಮ್ಮ ಮನೆ ತುಂಬ ಕಂಪ್ಲೀಟಾಗಿ ಸೇಫ್ ಇರುತ್ತೆ ಫ್ರೆಂಡ್ಸ್. ಇದೇ ಥರ ಯೂಸ್ಫುಲ್ ವೀಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.